ತುಬಚಿ ಬಬಲೇಶ್ವರ ಏತ ನೀರಾವರಿ ಯೋಜನೆ ಕೃಷ್ಣಾ ನದಿಯಿಂದ ಪೈಪ್ಲೈನ್ ಮಾಡಿ ಇಲ್ಲಿ ಲಾಸ್ಟ್ ತುತ್ತ ತುದಿ ಇಟ್ಟಂಗಿ ಹಳ್ಳಿ ಮುಟ್ಟಿದ್ದೆವು.
ಹಾಂ,
ಇದು ಎರಡನೇ ಸರಿ. ಇದು ಯಾಕೆ ಎಲ್ಲ ಕಡೆ ಲಾಸ್ಟ್ ಟೇಲ್ ಎಂಡ್ ಇದು.
ಟೇಲೆಂಟ್ ಟೇಲೆಂಟ್ ಕೆರೆ, ಟೇಲೆಂಟ್ ಕೆರೆ.
ಟೇಲ್ ಎಂಡ್ ಇಲ್ಲಿಗೆ ನೀರು ಬರಬೇಕಾದ್ರೆ ಸನ್ಮಾನ್ಯ ಶ್ರೀ ಸಚಿವರಾದ ಎಂ ಬಿ ಪಾಟೀಲ್ ಸಾಧನೆ ಬಹಳ ದೊಡ್ಡದು ಕೊಡುಗೆ ಅವರ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈ ಕೆರೆ ತುಂಬೋದ್ರಿಂದ ನಮ್ಮ ಇಟ್ಟಂಗಿಹಾಳ ಒಂದು ವರ್ಷ ಮಳೆ ಆಗಲಿಲ್ಲ ಮಳೆ ಮಳೆ ಆಗಲಿಲ್ಲ ಅಂದ್ರೂ ಏನು ಫರಕ್ ಆಗಂಗಿಲ್ಲ.
ಎರಡು ಎರಡು ವರ್ಷ ಮಳೆ ಅಲ್ಲಿ ಅಂದ್ರೆ ಏನು ಫರಕ್? ಯಾಕಂದ್ರೆ ವಾಟರ್ ಲೆವೆಲ್ ಮೇಲೆ ಬಂತು.
ಎಲ್ಲ ವಾಟರ್ ಲೆವೆಲ್, ಬೋರ್ ರಿಚಾರ್ಜ್ ಎಲ್ಲ ಇದು ಆಗಿಬಿಡ್ತಾವೆ. ಇದೊಂದು ದೊಡ್ಡ ಸಾಧನೆ. ಇದಕ್ಕಿಂತ ಇದು ಎಂ ಬಿ ಪಾಟೀಲ್ ಸಾಹೇಬ್ ಮಾಡಿದ ದೊಡ್ಡ ಸಾಧನೆ ಅಂತ ಹೇಳ.
ನಿಮ್ಮ ಹೆಸರು ಹೇಳ್ರಿ ಹಂಗೆ.
ಪಿ ಆರ್ ಗುಲ್ಗಂಜಿ,
ಇಟ್ಟಂಗೆ
ಇಟ್ಟಂಗಿಹಾಳ.
ಕೆರೆ ಎರಡನೇ ಸಲ ನಮ್ಮ ಕೆರೆ ಕಟ್ಟಿದ ಮ್ಯಾಗೆ ತುಂಬಿದ್ದು. ನಮ್ಮ ಕರೋನಾ ಟೈಮ್ನಾಗ ಮೇ ನಟ್ ಈಗ ಮತ್ತೆ ಈಗ ಕೆನಲ್ ಮುಖಾಂತರ ತುಂಬಿದ್ದು ಎರಡನೇದು. ಮಳೆ ನೀರಿಗೆ ಕೆನಲ್ ನೀರಿಗೆ ಕೂಡ ಫಸ್ಟ್ ತುಂಬಿತ್ತು. ಆಮೇಲೆ ಎರಡನೇ ಸಲ ಈಗ ಕೆನಲ್ ನೀರು ಮುಖಾಂತರನೇ ಈಗ ತುಂಬಿದ್ದು. ಇದು ಮೇಲಾಗಿ ನಲ್ವತ್ತು ಫೂಟ್ ತನಕ ಡೀಪ್ ಅದ, ಕೆಳಗೆ ಡೀಪ್ ಅದ ಇದು ಕೆರೆ. ಆಮೇಲೆ ಇದು ನೀರು ಕೆರೆ ಕೆನಲ್ ಮುಖಾಂತರ ಇಲ್ಲಿ ಇಷ್ಟು ನೀರು ಯಾವಾಗೂ ಬಂದಿಲ್ಲ. ತುಬಚಿ ಬಬಲೇಶ್ವರ ಏತ್ ನೀರಾವರಿ ಮುಖಾಂತರ ಇದು ನಮ್ಮ ಕೆರೆ ನೀರು ಬಿಡ್ತಾರೆ. ಕೆರೆ ತುಂಬಿ ಯೋಜನೆದಾಗೆ ಐತಿ. ಕೆರೆ ತುಂಬಿ ಯೋಜನಾ ಮುಖಾಂತರನೇ ನೀರು ತುಂಬೈತಿ. ಇದು ಎಲ್ಲ ಎಂ ಬಿ ಪಾಟೀಲ್ರದ ಸಾಧನೆ ಅಂತ ಹೇಳ್ಬೇಕು ನಾವು ಅಷ್ಟೇ. ಈ ಇದರಿಂದ ನೋಡಪ್ಪ, ವಾಟರ್ ಲೆವೆಲ್ ಮೇಲೆ ಬರ್ತೈತಿ. ಈಗ ಕೆ ಸಣ್ಣ F I C F I C ಮುಖಾಂತರ ನೀರು ಹಾಸ್ಲಿಕ್ಕೆ ಅನುಕೂಲ ಆಗಿದೆ. ಕೆಲವೊಂದು ಕೆನಲ್ಗಳು ಮಾಡ್ಯಾರ, ಎಫ್ ಐ ಸಿನೂ ಮಾಡ್ಯಾರ. ಈಗ ಎಲ್ಲ ಬೋರ್ವೆಲ್ಗಳು ರಿಚಾರ್ಜ್ ಆಗ್ತಾವೆ, ಬಾವಿಗಳು ತುಂಬ್ಯಾವು, ಹಳ್ಳಕ್ಕೆ ನೀರು ಹೊಂಟೈತಿ. ಇದು ಭೂತ್ನಾಳ್ ಕೆರೆ ಮಟನೂ ಹೋಗ್ತೈತಿ ನೀರು. ಸ್ವಲ್ಪ ಒಳ್ಳೆ ಅನುಕೂಲ ಆಗ್ಯದ, ಅಡ್ಡಿ ಇಲ್ಲ. ಯಾಕಂದ್ರೆ ಇದು ಇವತ್ತಿನ ದಿವಸ ಮಳೆ ಇಲ್ಲಾರ್ದಾಗ ನಾವು ಕೆರೆ ತುಂಬಿಸ್ಕೊಂಡೇವು ಅಂದ್ರೆ ದೊಡ್ಡ ಪುಣ್ಯದ ಕೆಲಸ. ಇದನ್ನು ಕೆರೆ ತುಂಬಿ ನೋಡಿ ಫುಲ್ ಸಂತೋಷವನ್ನು ವ್ಯಕ್ತಪಡಿಸಾಕ್ತಾರೆ ಇವತ್ತಿನ ದಿವಸ. ಅದಕ್ಕೆ ಇಷ್ಟು ಜನ ಇಲ್ಲಿ ಬಂದು ಮುದ್ದಾಮ್ ನೋಡುವಂಥದ್ದು ಆಗಿದೆ ಇವತ್ತು. ಹಾಂ, ನಾನು ವಸಂತ ನಿಂಗಪ್ಪ ತಂಗಡಿ, ತಕ್ನಿ ಟೆಂಗ್ಯಾಳ.